ಸರಕಾರದ ಮತ್ತು ಪರಿಷತ್ತಿನ ಅನುದಾನವಿಲ್ಲದೆ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಬಹುದೆನ್ನುವುದನ್ನು ದಾಂಡೇಲಿ ತೋರಿಸಿಕೊಟ್ಟಿದೆ. ಬಿ.ಎನ್.ವಾಸರೆ. ಸರಕಾರದ ಹಾಗೂ ಪರಿಷತ್ತಿನ ಅನುದಾನವಿಲ್ಲದೆ ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಬಹುದು ಎನ್ನುವುದನ್ನು ದಾಂಡೇಲಿಯ ಜನತೆ ತೋರಿಸಿಕೊಟ್ಟಿದ್ದಾರೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ.ಎನ್.ವಾಸರೆಯವರು ಹೇಳಿದರು. ಅವರು ಗುರುವಾರ ದಾಂಡೇಲಿ ನಗರದ ಕಾರ್ಮಿಕ ಭವನದಲ್ಲಿ ನಡೆದ ದಾಂಡೇಲಿ ತಾಲೂಕಿನ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಸಮ್ಮೇಳನದ ಯಶಸ್ಸಿಗೆ ಪ್ರತ್ಯಕ್ಷ ಪರೋಕ್ಷ ಸಹಕರಿಸಿದ ಸರ್ವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿದರು.
ಕೊಡ್ಲೆಕೆರೆ ಸರ್ ಅವರು ಇಡೀ ರಾಜ್ಯದ ಸಾಹಿತ್ಯದ ಚಟುವಟಿಕೆಗಳ ಚಟುವಟಿಕೆಗಳನ್ನು ಬೆಂಗಳೂರಿನಲ್ಲಿ ಕುಳಿತುಕೊಂಡು ನೋಡ್ತಾ ಇರುವವರು, ಗೊತ್ತಿರ್ತದೆ ಅವರಿಗೆ. ಸಮ್ಮೇಳನ, ಸಾಹಿತ್ಯ ಸಮ್ಮೇಳನ ಅಂದ ತಕ್ಷಣ ಹಲವರಿಗೆ ಹಣ ಬರ್ತದೆ, ಇವರು ಸಮ್ಮೇಳನ ಮಾಡ್ತಾರೆ ಅನ್ನುವಂಥ ಒಂದು ಭ್ರಮೆ ಇರ್ತದೆ. ಈ ಬಾರಿ ನಮಗೆ ಸಮ್ಮೇಳನ ಸಮ್ಮೇಳನಕ್ಕೆ ಹಣ ಇಲ್ಲ. ಆದರೂ ಕೂಡ ಜಿಲ್ಲೆಯಾದ್ಯಂತ ಕೆಲವೊಂದು ತಾಲೂಕುಗಳಲ್ಲಿ ತಾಲೂಕು ಸಮ್ಮೇಳನಗಳನ್ನು ನಾವು ಮಾಡ್ತಾ ಇದ್ದೀವಿ. ಅದು ನನ್ನ ಜಿಲ್ಲೆಯ, ನನ್ನ ತಾಲೂಕಿನ ಎಲ್ಲ ಕನ್ನಡದ ದಾನಿಗಳನ್ನು ಸೇರಿಕೊಂಡು, ಸಹೃದಯಿಗಳನ್ನು ಸೇರಿಕೊಂಡು ಮಾಡ್ತಾ ಇದ್ದೀವಿ. ಅಂತಹ ಆ ತಾಲೂಕು ಸಮ್ಮೇಳನಗಳಲ್ಲಿ ಸ್ಥಳೀಯ ಸಂಪನ್ಮೂಲಗಳನ್ನೇ ಬಳಸಿಕೊಂಡು ಸರ್ಕಾರದ ಮತ್ತು ಕೇಂದ್ರ ಸಾಹಿತ್ಯ ಪರಿಷತ್ತಿನ ಯಾವುದೇ ನೆರವಿಲ್ಲದೆ ಅತ್ಯಂತ ಪರಿಣಾಮಕಾರಿಯಾಗಿ ಸಮ್ಮೇಳನ ಸಂಘಟಿಸಿದ ಸಂಘಟನೆ ಆಗ್ತಾ ಇರೋದು ದಾಂಡೇಲಿಯಲ್ಲಿಯೂ ಕೂಡ ಒಂದು. ಅಂತಹ ಸಮ್ಮೇಳನದ ಯಶಸ್ಸಿಗೆ ಕಾರಣೀಕರ್ತರಾದವರನ್ನು ನಾನು ನೆನೆಸ್ಕೊಳ್ಬೇಕಾಗ್ತದೆ ಈ ಸಂದರ್ಭದಲ್ಲಿ. ನಾವು ಸ್ವಾಗತ ಸಮಿತಿಯ ಸಭೆಯನ್ನು ಆರಂಭದಲ್ಲಿ ನಗರಸಭೆಯಲ್ಲಿ ಪೌರಾಯುಕ್ತರಾದ ರಾಜ ಸಮ್ಮೇಳನಕ್ಕೆ ಹಣ ಬರುವುದಿಲ್ಲ ಅಂತ ಹೇಳಿದವಾಗ ಬಹುಶಃ ನನಗೆ ಗೊತ್ತಿಲ್ಲ, ನನ್ನ ನಿರೀಕ್ಷೆ ಇಲ್ಲ, ಸುಮಾರು ಒಂದು ಎಪ್ಪತ್ತು ಸಾವಿರ ರೂಪಾಯಿ ಆ ಸ್ವಾಗತ ಸಮಿತಿಯಲ್ಲಿ ಕೊಟ್ಟರು. ತಾನು ಕೊಡ್ತೀನಿ, ತಾನು ಕೊಡ್ತೀನಿ ಅಂತೇಳಿ. ನಾವು ಸ್ವಾಗತ ಸಮಿತಿಯ ಅಧ್ಯಕ್ಷರನ್ನ ಮಾಡುವಾಗ ಯಾವುದೇ ಪ್ರೋಟೋಕಾಲನ್ನು ಇಟ್ಕೊಳ್ಳೋದಿಲ್ಲ. ನನಗೆ ಯಾರ ವೈಯಕ್ತಿಕವಾಗಿ ಯಾವ ರಾಜಕೀಯದ ಆ, ನಂಟು ಇಲ್ಲ ಮತ್ತು ವಿರೋಧನೂ ಇಲ್ಲ. ನಾನು ಯಾವ ಪಕ್ಷದ ಕಾರ್ಯಕರ್ತನೂ ಅಲ್ಲ, ನಾನೊಬ್ಬ ಕನ್ನಡದ ಕಾರ್ಯಕರ್ತ ಅಷ್ಟೇ. ಹಾಗಾಗಿ ಸಮ್ಮೇಳನ ಸ್ವಾಗತ ಸಮಿತಿಯನ್ನು ಮಾಡುವಾಗ ಯಾವುದೇ ಪ್ರೋಟೋಕಾಲ್ಗಳಿಲ್ಲದೆ ಇರೋದ್ರಿಂದ, ಅದರಲ್ಲೂ ಅನುದಾನಗಳಲ್ಲಿ ಇಲ್ಲದೆ ಇರೋದ್ರಿಂದ, ಆ ಪ್ರೋಟೋಕಾಲ್ಗಳನ್ನು ನಾವು ಮಾಡಲೇಬೇಕಾದ ಅಗತ್ಯತೆ ಮತ್ತು ಅನಿವಾರ್ಯತೆಗಳು ನಮಗೆ ಇಲ್ಲದೆ ಇರೋದ್ರಿಂದ ನಾವು ಸ್ವಾಗತ ಸಮಿತಿ ಅಧ್ಯಕ್ಷ, ನಾನು ಬೇರೆ ಎಲ್ಲ ತಾಲೂಕು ಅಧ್ಯಕ್ಷರುಗಳಿಗೆ ಹೇಳಿದ್ದೀನಿ, ಸಮ್ಮೇಳನಕ್ಕೆ ನೆರವಾಗುವವರನ್ನ ಸ್ವಾಗತ ಸಮಿತಿಯಲ್ಲಿ ಸೇರಿಸಿಕೊಳ್ಳಿ, ಅವರನ್ನ ಸೇರಿಕೊಂಡು ಕಾರ್ಯಕ್ರಮವನ್ನು ಮಾಡಿ, ನಮಗೆ ಕನ್ನಡದ ಕಾರ್ಯಕ್ರಮ ಆಗಬೇಕು ಅನ್ನುವ ಕಾರಣ ಬಂದಾಗ ನಾನು ನನ್ನ ಗೆಳೆಯರು, ಎಲ್ಲದಕ್ಕಿಂತ ಹೆಚ್ಚಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು, ಸಾಂಸ್ಕೃತಿಕ ಮನಸ್ಸಿನ ಉದ್ಯಮಿ ಶ್ರೀ ಶಕ ಪ್ರಕಾಶ್ ಶೆಟ್ಟಿ ಅವರಲ್ಲಿ ಕೇಳಿಕೊಂಡೆ, ನೀವು ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಬೇಕು ಅಂತ ಹೇಳಿ. ಇಷ್ಟೇ ಕೇಳಿದ್ದು, ನಮ್ಮ ಅವ್ರ ಹತ್ರ ಏನೂ ಹೇಳಿಲ್ಲ. ಹಿರಿಯರಿಗೆ ಮಾಡಿ ಅಂತ ಹೇಳಿದ್ರು. ಇಲ್ಲ, ನೀವೇ ಆಗಬೇಕು ಅಂತ ಹೇಳಿದೆ. ಒಪ್ಕೊಂಡ್ರು. ಬಹುಶಃ ನಮಗೆ ಗೊತ್ತಿದೆ ಸ್ವಾಗತ ಸಮಿತಿಯವರಿಗೆ.
ಸ್ವಾಗತ ಸಮಿತಿಯವರಿಗೆ ಗೊತ್ತಿದೆ, ಹೊರಗಿನವರಿಗೆಲ್ಲ ಗೊತ್ತಿರಲಿಕ್ಕಿಲ್ಲ, ಆದರೂ ನಾನು ಅನಿವಾರ್ಯವಾಗಿ ಹೇಳಬೇಕು, ಉಪಕಾರ ಮಾಡಿದವರನ್ನು ಸ್ಮರಿಸಬೇಕಾಗ್ತದೆ. ಪ್ರಕಾಶ್ ಶೆಟ್ಟಿ ಅವರು ಇವತ್ತಿನ ಇಡೀ ದಿನದ ಅನ್ನದಾಸೋಹ ಮತ್ತು ನಮ್ಮ ಆತಿಥ್ಯದ ವ್ಯವಸ್ಥೆಯನ್ನು ನೋಡಿಕೊಂಡಿದ್ದಾರೆ. ಹಾಗಾಗಿ ಪರಿಷತ್ತು ಅವರಿಗೆ ಚಿರಋಣಿಯಾಗಿರ್ತದೆ, ಅಭಿನಂದನೆ ಆಗಿರ್ತದೆ. ಜಾರ್ಜ್ ಸರ್ ಅವರು ಬನ್ನಿ, ಹೋಗ್ತೀನಿ. ನಮ್ಮ ಆರ್ಥಿಕ ನೆರವನ್ನು ನೀಡಿದರು, ಬಹುಶಃ ವರ್ಷಕ್ಕಿಂತ ಹೆಚ್ಚಿನ ಆರ್ಥಿಕ ನೆರವನ್ನು ನೀಡಿದರು. ಅವರನ್ನು ನೆನೆಸ್ಕೊಳ್ಬೇಕಾಗ್ತದೆ. ಗೆಳೆಯ ರಾಹುಲ್ ಸೋನಿಗೆ ಫೋನ್ ಮಾಡಿದಾಗ ನನಗೆ ಬಂದ ಪ್ರತಿನಿಧಿಗಳಿಗೆ ಬ್ಯಾಗ್ಗಳನ್ನು ಮಾಡಿಕೊಟ್ರು. ನಾನು ಯಾಕೆ ವಿಚಾರಗಳನ್ನು ಹೇಳ್ತೀನಿ ಅಂತ ಹೇಳಿದೆ. ಇದ್ರ ಜೊತೆಗೆ ಅನೇಕ ಜನ ಅದು ಹಣಕಾಸಿನ ರೂಪದಲ್ಲಿ, ಬೇರೆ ಬೇರೆ ರೂಪದಲ್ಲಿ, ವಸ್ತುಗಳ ರೂಪದಲ್ಲಿ ನೀಡಿದ್ರು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಕನ್ನಡದ ಕಾರ್ಯಕ್ರಮಕ್ಕೆ, ಕನ್ನಡದ ಸಾಹಿತ್ಯ ಸಮ್ಮೇಳನಕ್ಕೆ ಸರ್ಕಾರದ ನೆರವಿನ ಅಗತ್ಯತೆ ಇಲ್ಲ ಅನ್ನೋದನ್ನು ದಾಂಡೇಲಿಯ ಜನರು ತೋರಿಸಿಕೊಟ್ಟಿದ್ದಾರೆ. ನಾವು ಸರ್ಕಾರದ ನೆರವು ಇಲ್ಲದೆ ಇದ್ರೂ ಕೂಡ, ರಾಜಕಾರಣಿಗಳ ನೆರವು ಇಲ್ಲದೆ ಇದ್ರೂ ಕೂಡ, ರಾಜಕಾರಣಿಗಳ ಉಪಸ್ಥಿತಿ ಇಲ್ಲದೆ ಇದ್ರೂ ಕೂಡ ನಾವು ಸಮ್ಮೇಳನವನ್ನು ಮಾಡ್ತೀವಿ, ಅದನ್ನು ತೋರಿಸ್ತೀವಿ ಅನ್ನೋದನ್ನು ದಾಂಡೇಲಿ ಜನ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ನಮ್ಮೆಲ್ಲ ಮನಸ್ಸುಗಳಿಗೆ, ಕನ್ನಡದ ಮನಸ್ಸುಗಳಿಗೆ ನಾನು ಮೊದಲಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ನಾವು ಕೂಲಿ ಆಳುಗಳನ್ನು ಬಳಸಿಕೊಂಡಿಲ್ಲ. ಕಳೆದ ಒಂದು ವಾರಗಳಿಂದ ಕೆಲಸ ಮಾಡ್ತಾ ಇದ್ದವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯರು, ಸದಸ್ಯರು, ಸ್ವಾಗತ ಸಮಿತಿ ಸದಸ್ಯರು ಮತ್ತೆಲ್ಲ ಗೆಳೆಯರು. ಬಹುಶಃ ಕೂಲಿ ಆಳುಗಳನ್ನು ಬಳಸ್ಕೊಂಡ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಅವರಿಗೆ ಬೇಕಾಗಿತ್ತೋ ಏನೋ. ಹಾಗಾಗಿ ಆ ಎಲ್ಲ ಕನ್ನಡದ ಮನಸ್ಸುಗಳನ್ನ, ಕನ್ನಡದ ಹೆಸರು ಹೇಳೋಕೋದ್ರೆ ಐವತ್ತು ಅರವತ್ತು ಜನ ಇದ್ದಾರೆ, ಮನಸ್ಸುಗಳನ್ನ ಇಲ್ಲಿ ನಾನು ಸನ್ ನೆನೆಸ್ಕೊಳ್ಬೇಕು. ನಾನು ಬಹಳ ಸಲ ಹೇಳ್ತೀನಿ, ಹಿಂದೆ ರಾಜರ ಕಾಲದಲ್ಲಿ ಈ ಇಂತಹ ಕಾರ್ಯಕ್ರಮಗಳಿಗೆ, ಸಾಹಿತಿಗಳಿಗೆ, ಕಲಾವಿದರಿಗೆ ರಾಜಾಶ್ರಯ ಇರ್ತಿತ್ತಂತೆ. ಆದರೆ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬಂದ ನಂತರದಲ್ಲಿ ಆ ರಾಜಾಶ್ರಯದ ವ್ಯವಸ್ಥೆ ದೂರ ಆಗಿದೆ. ಹಾಗಂತೇಳಿ ಆಳುವವರು ಆಶ್ರಯವನ್ನು ನೀಡಬಾರದು ಕವಿ ಕಲಾವಿದರಿಗೆ, ಸಾಹಿತಿಗಳಿಗೆ ಅಂತ ಅಲ್ಲ, ಅದರ ಮನಸ್ಸುಗಳಿಲ್ಲ ಅಷ್ಟೇನೆ. ಇವತ್ತು ರಾಜಾಶ್ರಯದ ಬದಲಿಗೆ ನಾವು ನಮ್ಮವರನ್ನೇ ಏನು ನಮ್ಮನ್ನು ಆಳಲಿಕ್ಕೆ ಕಳಿಸ್ಲಿಕ್ಕೆ ಕಳಿಸಿದ್ದೀವಲ್ಲ, ಅದು ಕೇಂದ್ರಕ್ಕೋ ರಾಜ್ಯಕ್ಕೋ ಎಲ್ಲಿಗೋ ಇರಬಹುದು, ಯಾವುದೋ ಒಂದು ವ್ಯವಸ್ಥೆ ಇರುತ್ತೆ ತಳಮಟ್ಟದಿಂದ ಮೇಲ್ಹಂತದವರೆಗೆ. ಅವರು ಬಹುಶಃ ನಾನು ನನಗೆ ಆರ್ ಜೆ ಅವರು ಬಹಳ ಸಲ ಹೇಳ್ತಾ ಇರ್ತಾರೆ, ಕಟ್ಟಡ ಕಟ್ಟುವುದೊಂದನೇ ಅಭಿವೃದ್ಧಿ ಅಲ್ಲ, ರಸ್ತೆ ಮಾಡುವುದೊಂದನೇ ಅಭಿವೃದ್ಧಿ ಅಲ್ಲ, ಯಾವ ಪ್ರದೇಶ ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಅಭಿವೃದ್ಧಿ ಹೊಂದಿರುತ್ತದೆಯೋ ಅದು ಆ ನಾಡಿನ ನಿಜವಾದ ಅಭಿವೃದ್ಧಿ ಅನ್ನೋದನ್ನು ಆರ್ ಜೆ ಅವರು ಆಗಾಗ ಹೇಳ್ತಾ ಇರ್ತಾರೆ. ನಾನು ಕೂಡ ಅದನ್ನು ಪುನರುಚ್ಚರಿಸುವವನು. ಹಾಗಾಗಿ ಅಂಥ ಸಾಂಸ್ಕೃತಿಕ ಅಭಿವೃದ್ಧಿಯ ಪರಿಕಲ್ಪನೆ ನಮ್ಮಲ್ಲಿ ಆಳುವವರಲ್ಲಿ ಬಂದಾಗ ಮಾತ್ರ ಇಂತಹ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಪ್ರೋತ್ಸಾಹಗಳು ಸಿಗಲಿಕ್ಕೆ ಸಾಧ್ಯ ಇದೆ. ಸಾಹಿತಿಗಳಿಗೆ, ಬರಹಗಾರರಿಗೆ ಪ್ರೋತ್ಸಾಹಗಳು ಸಿಗಲಿಕ್ಕೆ ಸಾಧ್ಯತೆ ಇದೆ. ಖುದ್ದಾಗಿ ಇದ್ದು ಅದರ ಘನತೆಯನ್ನು ಇನ್ನು ಹೆಚ್ಚಿಸಲಿಕ್ಕೆ ಸಾಧ್ಯತೆ ಇದೆ. ಬಂಧುಗಳೇ, ಇವತ್ತು ದಾಂಡೇಲಿಯಲ್ಲಿ ಸಾಹಿತ್ಯ ಸಮ್ಮೇಳನ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಸಮ್ಮೇಳನಾಧ್ಯಕ್ಷರನ್ನು ಯಾರನ್ನ ಮಾಡಬೇಕು ಅನ್ನುವ ಒಂದು ವಿಚಾರ ನಮ್ಮ ಎದುರುಗಡೆ ಇತ್ತು. ನಮಗಿಂತ ಹೆಚ್ಚು ಬೇರೆಯವರಿಗಿತ್ತು. ಯಾರನ್ನು ಮಾಡಬೇಕು ಅನ್ನುವ ಸಲಹೆಗಳನ್ನು ಕೂಡ ದೂರದಿಂದಲೇ ಕೊಟ್ಟಿದ್ರು. ಬಹಳ ಮುಕ್ತವಾಗಿ ಸ್ವಾಗತಿಸಿದ್ವಿ. ಸಲಹೆ ಕೊಡುವ ಧಾವಂತದಲ್ಲಿ ಒಬ್ಬ ಹಿರಿಯ ಇದ್ದಾನೆ ಅನ್ನೋದನ್ನೇ ಮರೆತು ಬಿಟ್ಟಿದ್ರು. ಇದು ಬೇಸರ. ಹಾಗಾಗಿ ಅವರ ಪರಿಕಲ್ಪನೆಗೂ ಮೀರಿ ಜನರು ಕೂಡ ಹುಬ್ಬೇರಿಸುವ ಹಾಗೆ ಒಂದು ತಳಮಟ್ಟದಲ್ಲಿ ಇರುವ, ಎಲೆಮರೆಯ ಕಾಯಿಯಾಗಿ ಇರುವ, ಯಾರೂ ಗುರುತಿಸದೇ ಇರುವ, ಯಾರೂ ಪ್ರೋತ್ಸಾಹಿಸದೇ ಇರುವ, ಹೌದಪ್ಪ ಇಂಥವನೊಬ್ಬ ನಮ್ಮ ಊರಲ್ಲಿದ್ದಾನೆ, ನಾಡಿಗೆ ಹೆಸರು ತಂದು ಕೊಟ್ಟವನು ಅಂತ ವ್ಯಕ್ತಿಯ ನಾವು ಗುರುತಿಸುವ ಕೆಲಸವನ್ನ ಕೆ ಎಲ್ ಜಮಾದಾರ್ ಅವರನ್ನ ನಾವು ಸಮ್ಮೇಳನಾಧ್ಯಕ್ಷ ಮಾಡೋದ್ರ ಮೂಲಕ ಅದನ್ನು ಕಂಡುಕೊಂಡ್ವಿ. ಜಮಾದಾರ್ ಅವರ ಪರಿಚಯವನ್ನು ಪ್ರಕಾಶ್ ಶೆಟ್ಟಿ ಅವರು ಬಹಳ ಚೆನ್ನಾಗಿ ಮಾಡಿದ್ರು. ಮನೆಯಲ್ಲಿ ವಿರೋಧ ಇತ್ತು, ಅಪ್ಪ ಕೂಲಿಗೆ ಹೋಗು ಅಂತ ಹೇಳಿದ್ರು ಅವರಿಗೆ. ಬಟ್ ಗೊತ್ತಿಲ್ಲ, ಕೈಯಲ್ಲಿ ತಬಲ ಆಡಿಸುವ ಬೆರಳುಗಳು ಆಡ್ತಾ ಇದ್ದವು ಅವರಿಗೆ. ತಾನು ಹೇಗಾದ್ರೂ ಮಾಡು ತಬಲ ಕಲಿಬೇಕು ಅನ್ನುವ ಹುಚ್ಚು ಬಹಳ ಚಿಕ್ಕ ವಯಸ್ಸಿನಲ್ಲಿ. ಒಂದೇ ಒಮ್ಮೆ ಗುರುಗಳ ಹತ್ರ ಹೋಗ್ತಾರೆ. ಎಷ್ಟು ಮಾರ್ಮಿಕವಾದ ಕಥೆಗಳಿದ್ದಾರೆ ಅವರ ಬದುಕಿನಲ್ಲಿ, ಹೇಳ್ಕೊಳ್ಳೋ ಕೇಳ್ಕೊಳ್ಬೇಕು ಅವರು. ಒಂದೊಮ್ಮೆ ಗುರುಗಳ ಹತ್ರ ಹೋಗ್ತಾರೆ ಅವರು, ಫೀಸ್ ಕೇಳ್ತಾರೆ. ಆ ಸಂದರ್ಭದಲ್ಲಿ ಇಪ್ಪತ್ತು ರೂಪಾಯಿ ಇರಬೇಕು ಅಲ್ವಾ, ಎರಡ್ನೂರು ರೂಪಾಯಿ ಇಪ್ಪತ್ತು ರೂಪಾಯಿ ಫೀಸು, ಶುಲ್ಕ ಶುಲ್ಕ ಹಣ ಅವಾಗ ಕೊಡೋದಕ್ಕೆ ಕೇಳ್ತಾರೆ ಅವ್ರು. ಅವ್ರ ಹತ್ರ ಇರೋದಿಲ್ಲ. ಇವರು ಕೂಲಿ ನಾಲಿ ಮಾಡಿ ಅದನ್ನು ತಗೊಂಡು ಹೋಗ್ತಾರೆ, ಆಗೋದಿಲ್ಲ ಅಂತ ಹೇಳ್ತಾರೆ ಆಮೇಲೆ ಫಸ್ಟಿಗೆ ಹೇಳಿದಾಗ. ಹಾಗಾಗಿ ಆ ನಂತರ ಮತ್ತೆ ದುಡಿದು ಕೊಲ್ಲಾಪುರಕ್ಕೆ ಹೋಗಿ ಕೊಲ್ಲಾಪುರದಲ್ಲಿ ಗುರುದೀಕ್ಷೆಯನ್ನು ಪಡೆದು ಅಲ್ಲಿ ಶಿಕ್ಷಣವನ್ನು ಪಡೆದು ಇವತ್ತು ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡುವಂತಹ, ಅಂತಾರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತಹ, ನೀವು ಅವ್ರ ಮಾತುಗಳನ್ನು ಕೇಳ್ಬೋದು. ಅವ್ರು ಏನು ಮಾತಾಡೋದಿಲ್ಲ ರೀ, ಮಾತಾಡಿದ್ರೆ ತತ್ತೊಂದು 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 ಅಂತಲೇ ಮಾತಾಡ್ ಮಾತಾಡ್ತಾ ಇರ್ತಾರೆ. ಮಾತಾಡುವಾಗಲೂ ಕೂಡ ಅವರು ತಬಲ ನುಡಿಸ್ತಾರೆ. ಅಂತಹ ವಿದ್ವಾಂಸರನ್ನು ನಾವು ಇವತ್ತು ಈ ಸಂದರ್ಭದಲ್ಲಿ ಮಾಡ್ಕೊಂಡಿದ್ದೇವೆ. ಅದೆಲ್ಲಕ್ಕಿಂತ ಹೆಚ್ಚು ನನಗೆ ಖುಷಿ ಕೊಟ್ಟಿದ್ದು, ಯಾರೂ ಗುರುತಿಸದ, ಯಾರೂ ಈಗೀಗ ಅಪ್ಪಿಕೊಳ್ಳಲು ಒಂದು ರೀತಿಯಲ್ಲಿ ಅವರನ್ನು ದೂರಲ್ಲೇ ಇಡುವಂತಹ ವ್ಯವಸ್ಥೆಯ ಸಂದರ್ಭದಲ್ಲಿ ನಾವು ಇವತ್ತು ಅವರನ್ನ ಸಮ್ಮೇಳನಾಧ್ಯಕ್ಷರನ್ನ ಮಾಡಿದ್ದೀವಿ. ಅದು ಕೂಡ ದಾಂಡೇಲಿ ತಾಲೂಕಾ ಸಾಹಿತ್ಯ ಪರಿಷತ್ತಿಗೆ ಆ ಕ್ರೆಡಿಟ್ ಸಲ್ಲಬೇಕು ಅಂತ ಹೇಳ್ತಾ, ಜಿಲ್ಲೆಯಾದ್ಯಂತ ಹಲವು ಕಾರ್ಯಕ್ರಮಗಳು ಸಾಹಿತ್ಯ ಪರಿಷತ್ನಿಂದ ನಡೀತಾ ಇದೆ. ಅದು ಅಕ್ಷರೋತ್ಸವದಿಂದ ಆರಂಭಗೊಂಡು ಕಳೆದ ವರ್ಷ ಹನ್ನೆರಡು ತಾಲೂಕುಗಳಲ್ಲಿಯೂ ಹನ್ನೆರಡು ಸಮ್ಮೇಳನಗಳನ್ನು ಮಾಡಿ, ಜಿಲ್ಲಾ ಸಮ್ಮೇಳನಗಳನ್ನು ಮಾಡಿ, ಈ ವರ್ಷ ಹೊನ್ನಾವರದಲ್ಲಿ ಜಿಲ್ಲಾ ಸಮ್ಮೇಳನವನ್ನು ಮಾಡಿ, ಅಂಕೋಲ ತಾಲೂಕು ಮಾಡಿ, ಇವತ್ತು ಈ ಸಮ್ಮೇಳನಗಳಿಗೆ ಸೀಮಿತವಾಗಿದೆ. ಎಲ್ಲ ಗೊತ್ತಿರುವ ಹಾಗೆ ಕಳೆದ ಎರಡು ವರ್ಷಗಳಿಂದ ಇಡೀ ಜಿಲ್ಲೆಯಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕನ್ನಡದಲ್ಲಿ ನೂರ ಅಂಕ ಪ್ರತಿ ವರ್ಷ ಹನ್ನೆರಡರಿಂದ ಹದಿಮೂರು ವಿದ್ಯಾರ್ಥಿಗಳು, ಈಗಾಗಲೇ ಎರಡು ಸಾವಿರದ ಐನೂರು ವಿದ್ಯಾರ್ಥಿಗಳನ್ನ ಪ್ರತಿ ತಾಲೂಕುಗಳಲ್ಲಿ ತಾಲೂಕುಗಳಿಗೆ ಹೋಗಿ ಗೌರವಿಸಿದಂತಹ ಆ, ಅಭಿಮಾನ, ನಾನು ಅದನ್ನು ಹೆಮ್ಮೆ ಅಂತ ಹೇಳಿದ್ರೆ ಅಭಿಮಾನ ನಮಗೆ ಇದೆ. ಪರಿಷತ್ತು ಸಾಧಕರ ಮನೆಗೆ ಸಾಹಿತ್ಯ ಪರಿಷತ್ತು ಎನ್ನುವ ವಿನೂತನ ಕಾರ್ಯಕ್ರಮವನ್ನು ಹಾಕಿಕೊಂಡು ಸಾಧನೆ ಮಾಡಿದವರ ಮನೆಗೆ ಹೋಗಿ ಸಾಹಿತ್ಯ ಪರಿಷತ್ತು ಗೌರವಿಸುವ ಕೆಲಸವನ್ನು ಮಾಡ್ತಾ ಇದೆ. ಶಾಲೆಗಳತ್ತ ಸಾಹಿತ್ಯ ಪರಿಷತ್ತು ಹೋಗ್ತಾ ಇದೆ. ಈ ಥರದ ಹಲವಾರು ಚಟುವಟಿಕೆಗಳು, ಹಲವಾರು ಆ, ಜನಪ್ರೀತಿಯ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ನಾನು ಬಹಳ ಸಲ ಹೇಳಿಸಿದ್ದೆ, ಪರಿಷತ್ತು ಯಾರ ಸೊತ್ತಲ್ಲ, ಪರಿಷತ್ತು ಅದು ವಾಸರೆದಲ್ಲ, ಪರಿಷತ್ತು ಈ ಜನರದ್ದಾಗಬೇಕು, ಜನಸಾಮಾನ್ಯರ ಪರಿಷತ್ತಾಗಬೇಕನ್ನುವ ಕಲ್ಪನೆಯೊಂದಿಗೆ ಕಾರ್ಯಕ್ರಮಗಳನ್ನು ಮಾಡಿ ಬಹುತೇಕ ಅಲ್ಲಿವರೆಗೆ ತಲುಪಿದ್ದೀವಿ ಎನ್ನುವ ಆ, ವಿಶ್ವಾಸ ಖಂಡಿತ ಆ, ನನಗಿದೆ. ಹಾಗಂತೇಳಿ ದೊಡ್ಡ ಬದಲಾವಣೆ ಮಾಡ್ತೇನೆ ಅನ್ನುವ ಬದಲಾ ಭ್ರಮೆಯಂತೂ ನನಗಿಲ್ಲ. ಕವಿ ಹೇಳ್ತಾನೆ, ಅಡಿಗರು ಹೇಳ್ತಾರೆ, ಹಣತೆ ಹಚ್ಚುತ್ತೇನೆ ನಾನು, ಕತ್ತಲನ್ನೇ ಓಡಿಸುತ್ತೇನೆ ಎಂಬ ಭ್ರಮೆಯಿಂದಲ್ಲ, ಹಣತೆ ಬೆಳಗಿದಷ್ಟು ಹೊತ್ತು ನನ್ನ ಮುಖ ನೀನು, ನಿನ್ನ ಮುಖ ನಾನು ನೋಡುತ್ತೇನೆ ಎಂಬ ಒಂದೇ ಒಂದು ವಿಶ್ವಾಸದಿಂದ ಅಂತೇಳಿ. ಅಷ್ಟು ವಿಶ್ವಾಸ ಇದ್ರೆ ಸಾಕು, ಹಣತೆ ಬೆಳಗಿದಷ್ಟು ಹೊತ್ತು ನಾವು ನಮ್ಮಿಬ್ಬರು ಪ್ರೀತಿಯಿಂದ ಮಾತುಕೊಂಡುಕೊಳ್ಳುವ ಆ ಸಂದರ್ಭ ಇದೆಯಲ್ಲ, ಮನಸ್ಸು ಮನಸ್ಸುಗಳನ್ನು ಹಂಚಿಕೊಳ್ಳುವ ಪ್ರ- ಸಂದರ್ಭ ಇದೆಯಲ್ಲ, ಅಂತಹ ಸಂದರ್ಭಗಳು ಇಂತಹ ಕಾರ್ಯಕ್ರಮಗಳ ಮೂಲಕ ಎಲ್ಲೋ ಒಂದು ಕಡೆ ಸೇರಿಸಿ ನಮ್ಮ ಮನಸ್ಸುಗಳ ವಿಚಾರಗಳನ್ನು, ನಿಮ್ಮ ಮನಸ್ಸುಗಳ ವಿಚಾರಗಳನ್ನು ಹಂಚಿಕೊಳ್ಳುವ, ಸ- ವಿನಿಮಯ ಮಾಡಿಕೊಳ್ಳುವ ಆ ಪ್ರೀತಿಯ ಸಮಯ ಸಿಕ್ಕಿದ್ರೆ ಸಾಕು ಅನ್ನುವ ಅಷ್ಟೇ ಒಂದು ವಿಶ್ವಾಸದಿಂದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ನಾವು. ಹಾಗಾಗಿ ಬಂಧುಗಳೇ, ಹೆಚ್ಚಿಗೆ ಮಾತನಾಡೋದಿಲ್ಲ, ಮಾತನಾಡೋರು ಇದ್ದಾರೆ, ಮತ್ತೆ ಕಾರ್ಯಕ್ರಮಗಳನ್ನು ಆ ಅವಧಿಯೊಳಗಡೆ ಮುಗಿಸ್ಬೇಕು. ಇಡೀ ದಿನ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಕೂಡ ಇಡೀ ದಿನ ಈ ಕಾರ್ಯಕ್ರಮದಲ್ಲಿ ಉಳಿದು ಸ ಈಗ ವಿಚಾರಗೋಷ್ಠಿ, ಕವಿಗೋಷ್ಠಿ, ಸಾ- ಸಾಧಕರಿಗೆ ಸನ್ಮಾನ, ಸಂವಾದ, ಅಧ್ಯಕ್ಷರ ಸಂವಾದ ಇದೆ. ಅದೆಲ್ಲಗಳನ್ನ ನಾವು ಆ, ನಾವೆಲ್ಲರ ಜೊತೆ ಸೇರಿಕೊಂಡು ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕಾದ, ಮತ್ತೆ ಯಾರನ್ನೂ ಕೂಡ ಊಟ ಮಾಡಿಯೋ ಅಥವಾ ಊಟಕ್ಕಿಂತ ಮೊದಲೆಯೋ ಹೋಗದೇನೆ ಎಲ್ಲರೂ ಜೊತೆಗಿದ್ದು ಇವತ್ತೊಂದು ದಿನ ಕನ್ನಡಕ್ಕಾಗಿ ಸೇರೋಣ. ನನಗೆ ಖುಷಿಯಾಗಿ ಬಿ ಎಡ್ ವಿದ್ಯಾರ್ಥಿಗಳು ಬಂದಿದ್ದಾರೆ, ನನ್ನ I T ವಿದ್ಯಾರ್ಥಿಗಳು ಬಂದಿದ್ದಾರೆ, ಅನೇಕ ಸ್ವಸಹಾಯ ಸಂಘದ ಆ, ವಿದ್ಯಾರ್ಥಿಗಳು ಬಂದಿದ್ದಾರೆ. ನಾನು ಏನು ಅವ್ರಿಗೆ ಹೆಚ್ಚಿಗೆ ಹೇಳಿಲ್ಲ. ಅವ್ರ ಮೇಡಮಿಗೆ ಫೋನ್ ಮಾಡಿ, ಮೇಡಮ್ ಮಕ್ಕಳುಗಳಿಗೆ ಅನುಕೂಲ ಆಗುತ್ತೆ ಈ ಸಮ್ಮೇಳನ, ಖಂಡಿತ ಬರಬೇಕು ಅಂದಾಗ ತುಂಬ ಖುಷಿಯಿಂದ ಆ, ಬಂದಿದ್ದಾರೆ. ನಿಮಗೆ ಪ್ರೀತಿಯಿಂದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಎಲ್ಲ I T I ವಿದ್ಯಾರ್ಥಿಗಳಿದ್ದಾರೆ, ನಿಮಗೂ ಕೂಡ. ಇವತ್ತು ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಕೊಡ್ಲೆಕೆರೆಯವರು ಮಾತಾಡುವಾಗ ಹೇಳ್ಬೋದು, ಬಹಳ ವಿಮುಖರಾಗ್ತಾ ಇದ್ದೀವಿ ನಾವು, ಯಾಂತ್ರಿಕ ಬದುಕನ್ನು ನಡೆಸ್ತಾ ಇದ್ದೀವಿ, ಓದುಗಳಿಂದ ವಿಮುಖರಾಗ್ತಾ ಇದ್ದೀವಿ, ಓದ್ತಾ ಇಲ್ಲ, ಭಾಷಣಗಳನ್ನು ಕೇಳ್ತಾ ಇಲ್ಲ, ಒಳ್ಳೆಯ ಮಾತುಗಳನ್ನು ಕೇಳ್ತಾ ಇಲ್ಲ, ಅದರ ಬದಲಿಗೆ ಬೇರೆ ಎಲ್ಲೋ ನಮ್ಮ ಸಮಯಗಳನ್ನು ಕಳ್ಕೊಳ್ತಾ ಇದ್ದೀವಿ. ಹಾಗ ಆಗಬಾರ್ದು ಅಂತ ಹೇಳಿದ್ರೆ ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಒಂದು ವಾಕ್ಯ ನೆನಪಿಟ್ಕೊಂಡು ಬಹುಶಃ ಅದು ನಿಮ್ಮ ಬದಲಾಗುವ ಆ ಕ್ಷಣ ಇರ್ಬೋದು.
ಹೊಸತನವನ್ನು ನೀಡುವ ಶಬ್ದ ಆಗಿರ್ಬೋದು, ಆಗಿರ್ಬೋದು, ವಿಚಾರಗಳು ಇಲ್ಲ. ಈ ಸಮ್ಮೇಳನ ಅಂದ್ರೆ ಕವಿ ಹೇಳಿದ ಹಾಗೆ, ಪ್ರೀತಿಯ ಕಾಳನ್ನು ಹಂಚ ಬಯಸುವು ಜಾಗ ಕೊಡುವಿರೇನು? ನಾವು ಪ್ರೀತಿಯ ಕಾಳನ್ನ ಇಂತಹ ಸಮ್ಮೇಳನಗಳ ಮೂಲಕ, ಕನ್ನಡದ ಕಾರ್ಯಕ್ರಮಗಳ ಮೂಲಕ ಹಂಚಲಿಕ್ಕೆ ಬರ್ತಾ ಇದ್ದೀವಿ. ಒಂದಿಷ್ಟು ಸಮಯ ಕೊಡಿ ನಮಗೆ, ನೀವು ನಮ್ಮ ಜೊತೆಗಿರಿ, ನಾವು ನಿಮ್ಮ ಜೊತೆಗಿರಿ ಎನ್ನುವ ಮಾತುಗಳ ನನಗೆ ಈ ಸಂಘಟನೆಯಲ್ಲಿ, ಇಡೀ ಸಂಘಟನೆಗೆ ನೆರವಾದ ಎಲ್ಲರನ್ನ ಸ್ಮರಿಸ್ಕೊಳ್ತಾ, ಬಂದವರಿಗೆ ಮತ್ತೊಮ್ಮೆ ಸ್ವಾಗತಿಸಿ, ಬರದೇ ಇದ್ದವರಿಗೂ ಕೂಡ ಇಲ್ಲಿಂದ ಅಭಿನಂದನೆ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.